ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಗುಲ್ಬರ್ಗ ಜಿಲ್ಲೆ ನೀರು ಕೊಟ್ಟಿವ್ ನಾವು. ನಮ್ಮ ಜಮೀನಿಗಿಂದ ನೀರು ಬರ್ತಾವ, ನಾಳೆ ನೀರು ಬರ್ತಾವ, ಭೂಮಿಗೆ ಬೆಲೆ ಸಿಗ್ತದಂತ ಜಾತಕ ಪಕ್ಷ ಅಂತ ಕಾಯತಕ್ಕಂತ ರೈತಿಕ ರಸ್ತೆ ತಡೆ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಲಿಂಗಪ್ಪ ಅಂಗಡಿ ಅವರೇ ಹಾಗೂ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀ ಕೈಲಾಸದಾಸ್ ಅಲ್ಪಸಂಖ್ಯಾತ ಮೋರ್ಚಾದ ಇಸ್ಮಾಲ್ ಸಾಬ್ ಏನೋ ಎಲ್ಲೆಲ್ಲಿ ಗೇಟ್ಗಳು ತೆಗೆದು ಅಂಡರ್ ಬ್ರಿಡ್ಜ್ ಮಾಡಕತ್ತಾರ. ಇದು ಹೇಳ್ಕೊತ ಕೂತ್ರೆ ಬಹಳ ಆಕತ್ತ. ಆ ಮೋದಿಯವ್ರು ಮಾಡಿರ್ತಕ್ಕಂಥ ಕಾರ್ಯಗಳು ಹೇಳ್ಕೊತ ಬಹಳ ಆಕತ್. ಈ ಹೈವೇ ಮಾಡಿರ್ತಕ್ಕಂಥದ್ದು ಸಾರ್ವಜನಿಕ ಟೈಮ್ ಅನ್ನು ಹಾಳು ಮಾಡೋ ಸಿದ್ಧಾಂತ ಬಿಜೆಪಿ ಅಲ್ಲ. ಇವತ್ತು ನಾಳೆ ಬಿಜಾಪುರ ಮೀಟಿಂಗ್ ಹೋಗ್ಬೇಕಾಗಿದ್ರೆ ಹತ್ತುವರೆಗೆ ಪ್ರೆಸ್ ಮೀಟ್ ಕರೆದ್ರೆ ಹನ್ನೊಂದುವರೆಗೆ ಹಾಕಿದ್ದಾರೆ ಅವರು. ನಂದಬಸು ಚೌಧರಿ ಅವರು, ಹೀಗೆ ಬಹಳ ಜನ ಹೆಸರು ಅವರು ಅನ್ನುವಾಗಿಲ್ಲ. ಜಗದೀಶ್ ಗಾಣಿಗೇರ್ ಅವರು, ಪ್ರಶಾಂತ್ ಪವಾರ್ ಅವರು, ರಾಜು ರಾಜು ನ್ಯಾಮಗೊಂಡ್ರವರು, ಹೀಗೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತ ನಾವು ನಿನ್ನೆ ಡಿ ಸಿಗೂ ನಾಳೆ ಬಿಡ್ತದ ಪತ್ರ ಕೂಡ ಎಸ್ ಪಿ ಅವ್ರಿಗೆ ಮಾತ್ರ ನಿನ್ನೆ ಒಂದು ಪತ್ರ ಮುಟ್ಟ ಜಿಲ್ಲಾಧ್ಯಕ್ಷ ಮುಟ್ಸ್ಯಾರ. ಅದನ್ನು ಇಲ್ಲಿ ಪೊಲೀಸ್ ಸ್ಟೇಷನ್ ಕೊಟ್ಟೆವು, ತಹಸೀಲ್ದಾರ್ ಕೊಟ್ಟೆವು ಅಷ್ಟೇ. ಆದ್ರೂ ಕೂಡ ಇವತ್ತು ಈ ಒಂದು ಹೋರಾಟ ಇವತ್ತು ಯಶಸ್ವಿಯಾಗಿ ನಡೀತಾ ಇದೆ. ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂತ ಎಲ್ಲ ಹೋರಾಟಗಾರ ರೈತರಿಗೆ ನಾನು ಕೋಟಿ ಕೋಟಿ ನಮನಗಳನ್ನು ಹೇಳ್ತಾ, ಅದರ ಜೊತೆಗೆ ನಮ್ಮ ಕರೆಗೆ ಹೋಗೊಟ್ಟು ಬಂದಿರತಕ್ಕಂತ ಈ ಒಂದು ಜ್ವಲಂತ ಸಮಸ್ಯೆಯನ್ನ ನಾಡಿಗೆ ಜಗತ್ತಿಗೆ ತಮ್ಮ ಮಾಧ್ಯಮದ ಮುಖಾಂತರ ಮುಟ್ಟಿಸಲು ಬಂದಿರತಕ್ಕಂತ ಎಲ್ಲ ಆದರಣೀಯ ಮಾಧ್ಯಮದ ಸ್ನೇಹಿತ ಬಂಧು ಭಗಿನಿಯರೇ ಹಾಗೂ ಸಾರ್ವಜನಿಕ ಬಂಧು ಭಗಿನಿಯರೇ, ಈ ಒಂದು ಹೋರಾಟ ನನ್ನ ಶ್ರೀಮತಿನೂ ಕರ್ಕೊಂಡ್ ಬಂದೆ. ಬರಕ್ಕಾಗುದ್ರ ಅಂದ್ರೆ ಸ್ವಲ್ಪ ಎಲ್ಲರೂ ನೋಡ್ಲಿ ಬಾ ಅಂದೆ ನಾನು. ಅಂದ್ರೆ ಅವ್ರ ಹೆಣ್ಮಕ್ಳು ಅವಶ್ಯ ಅವಶ್ಯಕತೆ ಐತಿದ್ರಾಗ, ಯಾಕೆ ಅರ್ಧ ಹೆಣ್ಮಕ್ಳು ಅದಾರ ದಿವಸ ಹೋಟ್ ಹಾಕ್ತಕ್ಕಂಥವ್ರು. ಅಂದ್ರೆ ಆ ಪೇಮೆಂಟ್ ಬಂದ್ರೆ ಆ ಕುಟುಂಬ ಖುಷಿ ಆಗಿರ್ತೈತೆ. ಅದು ಹೊಲ ಹಿಡಿಬೇಕಾದ್ರೆ ಏನ್ ಮಾಡ್ಬೇಕಾದ್ರೆ ಸ್ವಲ್ಪ ಮಾದರಿ ಆಕತಿ ಬಾ ಅಣ್ಣ ಬಂದಾಳ, ಆಕಿಗೂ ಧನ್ಯವಾದ ಹೇಳ್ತೇನೆ. ಹಾಗೆ ನಮ್ಮ ತಂಗಿನೂ ಬಂದಾಳ, ಎಲ್ಲ ಕಾಕಣಿಗೆ ಬರ್ಬೇಕಾಗತ್ತಿದ್ ಹೋರಾಟ. ಆ ಮತ್ತೆ ಯಾರು ಮಾಡ್ಬೇಕಂದ್ರೆ ಸುಧಾರಣೆ ಯಾರು ಮಾಡೋರು ಜಗತ್ತು ಅದ್ ನಮ್ಮ ಜೀವನನ ಅದ್ರಾಗ ಬಂದ್ಬಿಟ್ಟೈತಿ. ಇನ್ನೇನು ಬಾ ಬಾ ತಲೆ ಕೆಡಿಸ್ಕೊಳ್ಳೋದು ಅದ್ರ ಬಗ್ಗೆ. ಓಟ್ ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಮ್ಮ ಜನರಿಗೆ ಏನ್ ತೊಂದರೆ ಆಕತಿ ಅವಾಗ ಹೊರಗೆ ಬಂದು ನಿಂದ್ರಾವಣ ಎಂದೂ ಹಿಂಸೆ ಆಗಿಲ್ಲ ಅವಾಗ. ಅದು ನನ್ನ ಕರ್ತವ್ಯ ಅದು. ಹೀಗಾಗಿ ಒಂದು ಮುಳುಗಡೆ ಜನ ನೋಡಕತ್ತೀನಿ. ನಾನು ಬಾಗಲಕೋಟೆಗೆ ಹೋಗಿದ್ದೆ ಅಲ್ಲಿ ಹೋರಾಟ ಮಾಡಾಗ. ಅದು ಕಾಂಗ್ರೆಸ್ಸಿನ ಶಾಸಕರು, ಕಾಂಗ್ರೆಸ್ಸಿನ ಮಂತ್ರಿಗಳು ಒಂದು ತಿಂಗಳ ಅಹೋರಾತ್ರಿ ಧರಣಿ ಮಾಡಿದ್ರು. ಮಾಡಿ ಮಿಲಾಪಿ ಆಗ್ಬಿಟ್ರು, ಏನು ಹೊರಗೆ ಬರ್ಲೇ ಇಲ್ಲ. ಹೇಳ್ಬೇಕು ಒಂದ್ ಎಕರೆಗೆ ಎಷ್ಟು ಕೊಡ್ತೀವಿ ಅಟ್ಟ ಹೇಳ್ಬೇಕಾಗಿತ್ತಲ್ಲ. ನಲವತ್ತು ಕೊಡ್ತಿರೋ, ಮೂವತ್ತು ಕೊಡ್ತಿರೋ, ಐವತ್ತು ಕೊಡ್ತಿರೋ, ಅರವತ್ತು ಕೊಡ್ತಿರೋ, ಅದನ್ನ ಏನೂ ಹೇಳಿಲ್ಲ ನೀವು. ಅದಕ್ಕೆ ಅನಿವಾರ್ಯವಾಗಿ ಇಲ್ಲಿ ಕುಂತ್ರಾಕತ್ತೀರಿ, ಬಿಸಿಲಾಗ ನಾವು ಹಾ ಕುಂತ್ರಾಕತ್ತೀರಿ. ನಮಗೆ ಈ ಈ ಹೋರಾಟ ಮಾಡೋದು ತಿಂಡಿ ಇಲ್ಲ, ನಮಗೆ ಚಟ ಇಲ್ಲ, ನಮಗೇನು ಜೀವನ ಪರ್ಯಂತ ಮಾಡ್ಯಾರ ನಾವು. ಈ ಬ್ರಿಡ್ಜ್ ಮಾಡಕ್ ಹತ್ತು ವರ್ಷ ಹೋರಾಟ ಮಾಡಿನ ಪುಣ್ಯಾತ್ಮ ಜೆ ಎಚ್ ಪಟೇಲ್ರು, ನಾಗೇಗೌಡರು ಆ ಬ್ರಿಡ್ಜ್ ಮಂಜೂರು ಮಾಡ್ರ ಅಂತ ಇಲ್ಲಿ ಹಾದು ಹಾಕತ್ತಾವ ಗಾಡಿಯಲ್ಲಿ.
ಅಟಲ್ ಬಿಹಾರಿ ವಾಜಪೇಯಿ ಅವರು, ರಾಜನಾಥ್ ಸಿಂಗ್ ಅವರು ಸರ್ಫೇಸ್ ಮಂತ್ರಿ ಇದ್ರು. ಅವ್ರು ನಮ್ಮ ಮಂತ್ರಿ ಇದ್ದಾಗ ಒಂದು ಪತ್ರ ಕೊಟ್ಟರೆ ದಿವಂಗತ ಅನಂತ್ ಕುಮಾರ್ ಅವರು ಮಾಡಿ ಮಾಡಿ ಇಡೀ ದಕ್ಷಿಣ ಭಾರತಕ್ಕೆ ಮೂವತ್ತು ವರ್ಷದಾಗ ಆಗಿರ್ತಕ್ಕಂಥ ಹೈವೇ ಯಾವ್ದಾರು ಇದ್ರ ಅದು ಬಿಜಾಪುರ ಹುಬ್ಬಳ್ಳಿ ಹೈವೇ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾನು. ಅದನ್ನ ತಂದು ಕೋಲಾರದಾಗ ಪೂಜೆ ಮಾಡಿ ಗೊತ್ತಿರಲಿ ನೀವು. ನಾವು ಎಂ ಪಿ ಅಲ್ಲ, ಎಂ ಎಲ್ ಎ ಹೈವೇ ತಗೊಂಡ್ಬಂದೇನೋ ಕೋಲಾರದ ಅಡಿಗೆಲಿಟ್ಟೇವೆ ನಾವು, ಗೊತ್ತಿರಲಿ ನಿಮಗೆಲ್ಲ. ಅದಕ್ಕೆ ನಾವು ಈಗ ಹೈವೇ ತಡೆಯುವಂಥದ್ದೇನು ದೊಡ್ಡ ಅಪ ಅಪ ಅಪರಾಧ ಮಾಡಿಲ್ಲ. ನೀವು ಬಿಜಾಪುರಕ್ಕೆ ಹೋಗಬೇಕಾದ್ರೆ ನಾನು ಸೇರಿ ಎರಡು ಬ್ರಿಡ್ಜ್ ದಾಟ್ತಿದ್ದೇವೆ ನಾವು. ಎರಡು ಕಡೆ ರೈಲ್ವೆ ಗೇಟ್ ಇದ್ದದ್ದು ಅಲ್ಲಿ ಒಂದು ಹೊರಗನಹಳ್ಳಿ ಗೇಟ್, ಸವನಹಳ್ಳಿ ಗೇಟ್, ಇನ್ನೊಂದು ವಜ್ರಮಾಳ ಗೇಟ್. ಎರಡು ಗೇಟ್ ದಾಟಿ ರೈಲ್ವೆ ಬಂದಾಗ ಹೋಗ್ಬೇಕಾದ್ರೆ ಎಷ್ಟು ಟೈಮ್ ಹೋಗಿತ್ತು ನಿಮಗೆ ಹೇಳ್ರಿ, ಉತ್ತರ ಹೇಳ್ರಿ ನೋಡು. ಲಘು ಒಂದು ಟ್ರೈನ್ ಬಂದ್ರೆ ಮತ್ತೊಂದು ಟ್ರೈನ್ ಬಂದ್ರೆ ಮತ್ತೆ ಅರ್ಧ ತಾಸು ನಿಂದಿರ್ಬೇಕಲ್ಲಿ. ಈ ಕಷ್ಟವನ್ನು ಕಾಂಗ್ರೆಸ್ ಅವರು ಮಾಡಿಲ್ಲ. ನಮ್ಮ ಜನಪ್ರಿಯ ಸಂಸದರು ರಮೇಶ್ ಜಿಗಜಿಣಗಿ ಅವರು ದೇಶ ತುಂಬ ಹೈವೇಗಳನ್ನ ಮಾಲೆಯನ್ನು ಭಾರತ ಮಾತೆಗೆ ಹಾಕಿರ್ತಕ್ಕಂಥ ಭಾರತ ಮಾಲ, ಸಾಗರ ಮಾಲ, ಪರ್ವತ ಮಾಲ, ಸಮುದ್ರದಾಗ, ರೂ ಭೂಮಿ ಮ್ಯಾಗ, ಹಿಮಾಲಯ ಪರ್ವತದೊಳಗ, ಚೀನಾ ಪಾಕಿಸ್ತಾನವರೆಗೆ ಹೈವೇ ಮಾಡಿರ್ತಕ್ಕಂಥ ಗಂಡಸ ಯಾರು ಅವರಿದ್ರೆ ನಿತಿನ್ ಗಡ್ಕರಿ ಅವರು ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ ನಾನು ಬಂಧುಗಳೇ. ರಸ್ತೆಗಳ ಹಾರವನ್ನೇ ಭಾರತ ಮಾತೆಗೆ ಹಾಕಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ ಬಂಧುಗಳೇ. ಐದು ಜನ ಬ್ರಿಡ್ಜ್ ಒಂದಲ್ಲ, ಬಿಜಾಪುರ ಮಡಗುಳು ಮಂತ್ರಿ ಆದ್ರು ಅವ್ರನ್ನ ಕರ್ಕೊಂಡ್ಬಂದು ಹಳೆ ಸಂಗಮೇಶ್ವರ ಶಾಲೆ ಒಳಗ ಅನಂತಕುಮಾರ್ ಅವರು, ಧರ್ಮ ಸಿಂಗ್ ಅವರು ಕಾಂಗ್ರೆಸ್ ಸರ್ಕಾರ ಇತ್ತು ಇಲ್ಲಿ ಕರ್ಕೊಂಬಂದು ಇಲ್ಲಿ ಪೂಜೆ ಮಾಡಿ ಅಂತಕ್ಕಂಥ ಈ ಹೈವೇ ಆಗಿತ್ತು. ಅದು ಹು- ಬಿಜಾಪುರ ಹುಬ್ಬಳ್ಳಿ ಆಗಿತ್ತು, ಬಿಜಾ ಹುಬ್ಬಳ್ಳಿ ಟು ಹುಮ್ನಾಬಾದ್ ಆಗೈತಿ ಬಿಜಾಪುರ. ಇದು ಹೈವೇ. ಈಗ ಚತುಷ್ಪಥ ನಾಲ್ಕು ಲೈನು ಮಾಡಿದಾರೆ ಗಡ್ಕರಿ ಅವರು. ಸ್ವಲ್ಪ ದಿವಸ ಕೆಲಸ ಶುರು ಆಗತ್ತೆ ಅದು ಕೂಡ. ಇದು ಬಿಜೆಪಿಯ ಕೊಡುಗೆ. ಮತ್ತೆ ನೀರಾವರಿ ಯಾರು ಮಾಡಿದ್ರು? ಒಮ್ಮೆ ಮಲ್ಲೆ ಹಂತ ಮೂರನೇ ಹಂತ ಈ ಜಿಲ್ಲೆ ಒಳಗೆ first M L A Congress B J P M L A Congress ಸರ್ಕಾರ, ಕೃಷ್ಣ ಮಂತ್ರಿ ಮುಖ್ಯಮಂತ್ರಿ, ಎಚ್ ಕೆ ಪಾಟೀಲ್ ನೀರಾವರಿ ಮಂತ್ರಿ. ನನ್ನ ಹೋರಾಟ ಮಾಡಿದ್ರು ಅವರು. ಇದು ಮಲ್ಯ ಅಂತ ಆಗ್ಬೇಕಂದಾಗ ಅವ್ರ ಪಕ್ಷ ನೋಡಲಿಲ್ಲ ಎಚ್ ಕೆ ಪಾಟೀಲ್ ಅವರು. ಧನ್ಯವಾದ ಹೇಳ್ತೀನಿ ಅವ್ರಿಗೆ ನಾನು. ಅವ್ರು ಮೂವತ್ತು ಸಾವಿರ ಹೆಕ್ಟೇರ್ ನೀರು ಕೊಟ್ರಿ ಈ ಭಾಗದಾಗ. ಇಲ್ಲಿ ಯಾರು ಕಬ್ಬು ಬೆಳೆಯಕತ್ತೀರಿ, ಎಚ್ ಕೆ ಪಾಟೀಲ್ ನಡೆಸ್ರಿ, ಬಿಜೆಪಿ ಶಾಸಕರು ಅನಿಸ್ಬೇಕು ನೀವೆಲ್ಲ. ಇದು ಇದ್ರಾಗ ಈ ಕಾಂಗ್ರೆಸ್ ಶಾಸಕ ಶಿವಾನಂದ ಪಾಟೀಲ್ ಅಂತ ಮುಳವಾಡಕ್ಕೆ ಒಂದು, ಬಾಗೇವಾಡಿಗೆ ಒಂದು, ಕೊಲ್ಲಾರಕ್ಕೆ ಎರಡು ಐವಿ. ಈಗ ಹೊಸ ಶಿವಾನಂದ ಪಾಟೀಲ್ ಕಟ್ಟಕತ್ತಾರ, ಕಟ್ಲಿ.